ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಿನ್ನೆ ಗುರುವಾರ ಜುಲೈ 10ನೇ ತಾರೀಕು ಗುರುಪೌರ್ಣಮಿ ಇದ್ದಿದ್ದರಿಂದ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ವಿ ನಿನ್ನೆ ಸಂಜೆ. ಸಂಜೆ ಅಂದರೆ ರಾತ್ರಿ 7, 7:30ರಲ್ಲಿ ಹೋಗಿದ್ವಿ. ನೋಡಿ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವಸ್ಥಾನ. ತುಂಬ ರಶ್ ಇತ್ತು. ಗುರುಪೌರ್ಣಮಿ ಆದದ್ರಿಂದ ತುಂಬ ಭಕ್ತಾದಿಗಳು ಬಂದಿದ್ದರು. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಾವು ಕ್ಯೂನಲ್ಲಿ ನಿಂತ್ಕೊಂಡು ಹೋದ್ವಿ. ನಿಧಾನಕ್ಕೆ ಹೋಗ್ತಾ ಇದೆ ಕ್ಯೂ. ಒಂದೊಂದೇ ಮೆಟ್ಲು ಹತ್ಕೊಂಡು ಹೋದ್ವಿ. ಅಲ್ಲಿ ಭಜನೆ, ಮಂತ್ರ ಎಲ್ಲ ಮಾಡ್ತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನಾವು ಪ್ರತಿ ಗುರುವಾರ ಹೋಗ್ತೀವಿ ಸಾಯಂಕಾಲ. ಆದರೆ ನಿನ್ನೆ ಗುರುಪೌರ್ಣಮಿ ಇದ್ದಿದ್ದರಿಂದ ತುಂಬ ರಶ್ ಇತ್ತು. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ, ಜನನ ಎಷ್ಟು ಜನ ಇದ್ದಾರೆ. ಈ ಜನಗಳ ಮಧ್ಯೆ ಹೋದ್ರೂ ಆ ದೇವ್ರ ನೋಡಿದ ತಕ್ಷಣ ಆಗೋ ಖುಷಿ ತುಂಬ. ನೋಡಿ, ಎಷ್ಟು ಜನ ಇದ್ದಾರೆ. ಕೊನೆಗೂ ಒಂದೊಂದೇ ಹೆಜ್ಜೆ ಹೋಗ್ತಾ ಹೋಗ್ತಾ ಸಾಯಿಬಾಬಾ ದರ್ಶನ ಪಡೆದು. ಓಂ ಸಾಯಿ ನಮೋ ನಮೋ, ಶಿರಡಿ ವಾಸಿ ನಮೋ ನಮೋ, ಕರುಣಾಮೂರ್ತಿ ನಮೋ ನಮೋ, ಸದ್ಗುರು ಸಾಯಿ ನಮೋ ನಮೋ ಅಂತ ಮಂತ್ರ ಮನಸ್ಸಲ್ಲೇ ಹೇಳ್ಕೊತ ಹೇಳ್ಕೊತ ಮುಂದೆ ಹೋದ್ವಿ. ನೋಡಿ, ಸಾಯಿಬಾಬಾ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಕೊನೆಗೂ ದೇವರ ದರ್ಶನ ಪಡ್ಕೊಂಡು ಅಲ್ಲೇ ಪ್ರಸಾದ ಕೊಡ್ತಾಯಿದ್ರು. ಅದನ್ನು ತಿಂದ್ಕೊಂಡು ಮನೆಗೆ ಬಂದ್ವಿ. Thank you friends, video ನೋಡಿದ್ದಕ್ಕೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ.